ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿಜಕ್ಕೂ ಹೇಳ್ತೀನಿ, ನನಗೆ ಒಂದೊಂದು ಸಲ ಈ ಸಿದ್ದರಾಮಯ್ಯನವರು ಎಲ್ ಎಲ್ ಬಿ ಓದಿದ್ದು ನಿಜಾನ ಸುಳ್ಳ ಅಂತ ಅನುಮಾನ ಶುರುವಾಗ್ಬಿಡ್ತದೆ. ಅವರು ವಕೀಲಿಕೆ ಮಾಡಿದ್ರೋ ಇಲ್ಲೋ ಅದ್ರ ಬಗ್ಗೆ ನಾನು ಪ್ರಶ್ನೆ ಮಾಡೋದಿಲ್ಲ, ಆದರೆ ವಕೀಲಿ ವಿದ್ಯಾಭ್ಯಾಸವನ್ನಾದರೂ ಮಾಡಿದ್ದಾರೋ ಇಲ್ಲೋ ಅಂತ ಅನುಮಾನ ಶುರುವಾಗ್ಬಿಡ್ತದೆ. ಯಾಕಂದರೆ ಅವರ ಹೇಳಿಕೆಗಳು, ಅವರ ನಡೆ ಆ ರೀತಿ ಇರ್ತದೆ. ನಾನು ಮಾತಾಡ್ತಾ ಇರೋದು ನ್ಯಾಷನಲ್ ಹೆರಾಲ್ಡ್ ಪ್ರಕರಣದ ಬಗ್ಗೆ. ಡಿಸೆಂಬರ್ ಹದಿನಾರಕ್ಕೆ ರಾವ್ಸ್ ಅವೆನ್ಯೂ ಕೋರ್ಟ್ ದಿಲ್ಲಿಯಲ್ಲಿ ಕಾಗ್ನಿಜೆನ್ಸ್ ತೆಗೆದುಕೊಳ್ಳಲಿಕ್ಕೆ ಚಾರ್ಜ್ ಶೀಟ್ನ ವಿಶಾಲ್ ಗೋಗ್ನೆ ಅನ್ನುವಂಥ ಜಡ್ಜು ನಿರಾಕರಣೆ ಮಾಡ್ತಾರೆ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಎರಡು ಸಾವಿರದ ಹದಿನಾಲ್ಕು ಜುಲೈಯಿಂದ ನಡೆದಂಥ ಪ್ರಕರಣ. ಹಾಗೆ ಮಾಡಿದ ತಕ್ಷಣ ಸಿದ್ದರಾಮಯ್ಯನವರು ನೇರವಾಗಿ ಗಲಾಟೆ ಶುರು ಮಾಡ್ತಾರೆ. ನಾವು ಕಾಂಗ್ರೆಸ್ ಪಕ್ಷದಿಂದ ಪ್ರತಿಭಟನೆ ಮಾಡ್ತೀವಿ, ಅನಗತ್ಯವಾಗಿ ಗಾಂಧಿ ಕುಟುಂಬದವರನ್ನು ಈ ರೀತಿ ಸೇಡಿನ ರಾಜಕಾರಣ ಮಾಡಿ ಸಿಕ್ಕಾಕಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ, ಇದರ ಕುರಿತು ದೇಶಾದ್ಯಂತ ಪ್ರತಿಭಟನೆಗಳು ನಡೀತವೆ, ಕರ್ನಾಟಕದಲ್ಲಿ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ವಕೀಲರಾಗಿದ್ದವ್ರಿಗೆ ಕೇಸ್ನಲ್ಲಿ ನಡೆದಂಥ ಪ್ರಕರಣ ಏನು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಇರಬೇಕು, ಮುಂದೆ ಇದರ ಬಗ್ಗೆ ನಡೆಯುವ ಮಾಹಿತಿ ಇರಬೇಕು. ನಾನೊಬ್ಬ ಜನಸಾಮಾನ್ಯ, ನಾನೊಬ್ಬ ಲೇ ಮ್ಯಾನ್, ನಾನು ವಕೀಲಿ ವೃತ್ತಿಯನ್ನು ಎಲ್ ಎಲ್ ಬಿ ಓದಿಲ್ಲ, ಎಲ್ ಎಲ್ ಎಂ ಮಾಡಿಲ್ಲ, ಏನೂ ಮಾಡಿಲ್ಲ. ಆದರೆ ಪ್ರತಿನಿತ್ಯ ಕೋರ್ಟಿನ ವಾದ ಪ್ರತಿವಾದಗಳನ್ನು ಗಮನಿಸಿ ಮತ್ತು ಕೋರ್ಟ್ನಲ್ಲಿ ನಡೆಯುವಂಥ ವಿಚಾರಣೆಗಳನ್ನು ಗಮನಿಸಿದ ಸಂದರ್ಭದಲ್ಲಿ ಒಂದು ಕನಿಷ್ಠ ಒಂದು ಅದರ ಬಗ್ಗೆ ಜ್ಞಾನ ಸಂಪಾದನೆ ಆಗಿರ್ತದೆ, ಒಂದು ಮಟ್ಟಿಗೆ ಆಗಿರ್ತದೆ. ನನ್ನಂಥವನಿಗೆ ಗೊತ್ತಾಗತ್ತೆ ಈ ರೀತಿ ಕಾಗ್ನಿಜೆನ್ಸ್ಗೆ ಒಂದು ಪ್ರಕರಣವನ್ನು ತೆಗೆದುಕೊಳ್ಳದೇ ಇದ್ದಾಗ ಹೈಯರ್ ಕೋರ್ಟ್ಗೆ ಅಪೀಲ್ ಹೋಗ್ತಾರೆ ಪ್ರತಿವಾದಿಗಳು. ಹೋದ ಸಂದರ್ಭದಲ್ಲಿ ಅಲ್ಲಿ ಗೆಲುವು ಸಿಕ್ಕರೂ ಸಿಗಬಹುದು. ಇದು ಖಂಡಿತವಾಗಿ ಖಚಿತ ನ್ಯಾಯ ಆಗಿ ಇಲ್ಲಿಗೆ ಮುಗಿದು ಹೋಗುವ ಪ್ರಕರಣ ಅಲ್ಲ ಅಂತ ನನ್ನಂಥವ್ನಿಗೆ ಗೊತ್ತಾಗಿರುತ್ತೆ. ಸಿದ್ದರಾಮಯ್ಯನವ್ರಿಗೆ ಹೆಂಗೆ ಗೊತ್ತಾಗೋದಿಲ್ಲ? ವಿಷಯ ಏನು? ವಿಷಯ ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಷಯ ಸ್ವಾಮಿ. ನಾನು ಮೊದಲೇ ದಿವಸನೇ ಹೇಳಿದೆ, ಡಿಸೆಂಬರ್ ಹದಿನಾರನೇ ತಾರೀಕು ಯಾವಾಗ ಆನರೇಬಲ್ ಜಸ್ಟಿಸ್ ವಿಶಾಲ್ ಗೋಗ್ನೆ ಅವರು ತಾಂತ್ರಿಕ ಆಧಾರದ ಮೇಲೆ ಈ ಪ್ರಕರಣವನ್ನು ಇತ್ಯರ್ಥ ಮಾಡಲಿಕ್ಕೆ ಒಪ್ಕೊಳ್ಳೋದಿಲ್ಲ. ತಾಂತ್ರಿಕ ಆಧಾರ ಏನು? ತಾಂತ್ರಿಕ ಎಫ್ ಐ ಆರ್ ಹಾಕಿಲ್ಲ, ಪ್ರೈವೇಟ್ ವ್ಯಕ್ತಿ ಕೊಟ್ಟಂಥ ದೂರಿನ ಅನ್ವಯ ನಡೆದಂಥ ತನಿಖೆ ಇದು, ಆದ್ದರಿಂದ ನಾನು ಇದನ್ನು ಪರಿಗಣನೆಗೆ ತೆಗೆದುಕೊಳ್ಳುವುದಿಲ್ಲ ಅಂತ ಹೇಳ್ತಾರೆ ಅವರು. ಪಿ ಎಮ್ ಎಲ್ ಎ ಆ್ಯಕ್ಟ್ನಲ್ಲಿ ಸೆಕ್ಷನ್ ಟೂ ಹಂಡ್ರೆಡ್ ಪ್ರಕಾರ ಅದು ಏನು ಹೇಳುತ್ತೆ? ಈಗ ಇಲ್ಲಿ ಒಂದು ಕಡೆ ಎಫ್ ಐ ಆರ್ ಅಂತ ನಾವು ಸಿ ಆರ್ ಪಿ ಸಿ ಪ್ರಕಾರ ಇಲ್ಲಿ ಮಾತಾಡ್ತೀವಿ, ಅವರು ಇ ಸಿ ಐ ಆರ್ ಅಂತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂತಾರೆ, ಅವ್ರು ಹೇಳ್ತಾರೆ.
ಹಾಗಿರುವ ಸಂದರ್ಭದಲ್ಲಿ ಖಾಸಗಿ ದೂರಿನ ಅನ್ವಯ ದಾಖಲಾದ ಪ್ರಕರಣದ ಕುರಿತು ಪ್ರಕರಣವನ್ನು ನೀವು ಅದರ ಚಾರ್ಜ್ ಶೀಟನ್ನು ಪರಿಗಣನೆಗೆ ತೆಗೆದುಕೊಳ್ಳುವುದಿಲ್ಲ ಅಂದರೆ ಮುಂಚೆ ಈಗಾಗಲೇ ಉಳಿದ ಕೋರ್ಟ್ಗಳು ಈ ಪ್ರಕರಣವನ್ನು ಎತ್ತಿ ಹಿಡಿದಿದ್ದಾವೆ. ಎರಡು ಸಾವಿರದ ಹದಿನಾಲ್ಕು ಜುಲೈನಲ್ಲಿ ಡಾಕ್ಟರ್ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಆಸ್ತಿ ಹೊಡೆದಿದ್ದಾರೆ, SoniaGandhi RahulGandhi ಸೇರಿ ಏಳು ಜನ ಆಸ್ತಿ ಹೊಡೆದಿದ್ದಾರೆ ಅಂತ ಹೇಳಿದಾಗ ಆವಾಗಲೂ ಕೂಡ ಗಾಂಧಿ ಕುಟುಂಬದವರು, ಗಾಂಧಿ ಅಂದ್ಕೂಡಲೇ ನಮ್ಮಲ್ಲಿ ಭಾಳ ಜನರು ಬೇಜಾರಾಗತ್ತೆ, ಆದ್ದರಿಂದ ನಕಲಿ ಅನ್ನೋ ಶಬ್ದ ಸೇರಿಸ್ಬೇಕು ನಾವು. ನಕಲಿ ಗಾಂಧಿ ಕುಟುಂಬದವರು ಅವತ್ತು ಕೂಡ ಚಾಲೆಂಜ್ ಮಾಡಿದ್ರು. ಅವತ್ತು ಕೂಡ ದಿಲ್ಲಿಯ ಹೈಕೋರ್ಟ್ಗೆ ಅಪೀಲ್ ಹೋಗಲಾಗಿತ್ತು. ಅಪೀಲ್ ಹೋದ ಸಂದರ್ಭದಲ್ಲಿ ಲೋವರ್ ಕೋರ್ಟ್ನ ತೀರ್ಮಾನವನ್ನು ಎತ್ತಿ ಹಿಡಿದಿತ್ತು ಹೈಯರ್ ಕೋರ್ಟು. ಆ ಹೈಯರ್ ಕೋರ್ಟಿನ ತೀರ್ಪನ್ನು ಹಿಡ್ಕೊಂಡು ಸುಪ್ರೀಂ ಕೋರ್ಟಿಗೆ ಹೋದರು. ಸುಪ್ರೀಂ ಕೋರ್ಟಲ್ಲಿ ಕೂಡ ಲೋವರ್ ಕೋರ್ಟ್ನ ತೀರ್ಪನ್ನು ಎತ್ತಿ ಹಿಡಿಯಲಾಗಿತ್ತು, ತೀರ್ಮಾನವನ್ನು ಎತ್ತಿ ಹಿಡಿಯಲಾಗಿತ್ತು. ಅದಾದ ಮೇಲೆ ನೀವು ಜಾಮೀನು ತೆಗೆದುಕೊಳ್ಳಲೇಬೇಕು, ಇಲ್ಲದೆ ಹೋದರೆ ನಿಮ್ಮನ್ನು ಬಂಧಿಸಲಾಗತ್ತೆ ಅಂತ ಹೇಳಿದಾಗ RahulGandhi SoniaGandhi ಅವರು ಅನಿವಾರ್ಯವಾಗಿ ಜಾಮೀನು ಪಡೆದು ಹೊರಗಡೆ ಇರುವ ಪರಿಸ್ಥಿತಿ ಬಂತು. ಅಷ್ಟೇ ಅಲ್ಲ, ಯಾವ ಪ್ರಕರಣದ ಕುರಿತು ಆರ್ಥಿಕ ಅಪರಾಧ ಆಗಿದೆ ಅಂತ ಹೇಳಲಾಗುವಂಥ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಕೇವಲ ಐವತ್ತು ಲಕ್ಷ ರೂಪಾಯಿಗಳಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿಗಳ ಆಸ್ತಿಯನ್ನು ಹಡಪ್ ಮಾಡಿದ್ದಾರೆ ಅಂತ ಹೇಳಲಾಯಿತು. ಅದನ್ನು ನುಂಗಿ ನೀರು ಕುಡಿದಿದ್ದಾರೆ ಅಂತ ಹೇಳಲಾಯಿತು. ಅದರ ಸಿಸರ್ ಕೂಡ ನಡೆದಿದೆ. ಅದಂದರೆ ಪರಿವರ್ತನಾ ನಿರ್ದೇಶನಾಲಯ ಆ ಆಸ್ತಿಗಳನ್ನು ವಶಪಡಿಸಿಕೊಂಡಿದ್ದಾವೆ. ಇದು ಮೇಲ್ನೋಟಕ್ಕೆ ಬಹಳ ದೊಡ್ಡದಾದಂಥ ಆರ್ಥಿಕ ಅಪರಾಧ ಇದು. ಇದ್ರ ಬಗ್ಗೆ ಎರಡು ಮಾತೇ ಇಟ್ಕೋಬೇಕಾಗಿಲ್ಲ. ಯಾಕಂದರೆ ಸಾಲ ಕೊಟ್ಟದ್ದು ಒಂದು ರಾಜಕೀಯ ಪಕ್ಷ ತೊಂಬತ್ತು ಕೋಟಿ ರೂಪಾಯಿನ ಎ ಜೆ ಎಲ್ ಅನ್ನುವಂಥ ಕಂಪ್ನಿ, ಅನ್ಲಿಸ್ಟೆಡ್ ಕಂಪ್ನಿ ಅದು. ಎ ಜೆ ಎಲ್ ಅನ್ನೋದು ಪಬ್ಲಿಕ್ ಲಿಮಿಟೆಡ್ ಕಂಪ್ನಿ ಅಲ್ಲ, ಅನ್ಲಿಸ್ಟೆಡ್ ಕಂಪ್ನಿ. ಅದಕ್ಕೆ ಸಾಲ ಕೊಟ್ಟಿದೆ ತೊಂಬತ್ತು ಕೋಟಿ ಇಪ್ಪತ್ತೊಂದು ಲಕ್ಷ ರೂಪಾಯಿ ಸಾಲವನ್ನು ಒಂದು ತೆರಿಗೆ ಕಟ್ಟಲಾರದ ರಾಜಕೀಯ ಪಕ್ಷ ಸಾಲ ಕೊಡುತ್ತೆ. ಆ ಸಾಲದ ವಸೂಲಿ ಮಾಡೋದು ಯಾರು? ಆ ಸಾಲ ಕೊಟ್ಟ ಮೇಲೆ ಆ ಸಾಲ ರಿಕವರಿ ಮಾಡಬೇಕಾಗಿದ್ದು ಕಾಂಗ್ರೆಸ್ ಪಕ್ಷ, ಅದು ರಿಕವರಿ ಮಾಡೋದಿಲ್ಲ. ಐವತ್ತು ಲಕ್ಷ ರೂಪಾಯಿ ಬಂಡವಾಳ ಹೂಡಿ SoniaGandhi RahulGandhi ಅವರು ಯಂಗ್ ಇಂಡಿಯನ್ ಅನ್ನುವಂಥ ಕಂಪ್ನಿ ಮಾಡಿ ಆ ಏನು ತೊಂಬತ್ತು ಲಕ್ಷ ಕೋಟಿ ಸಾಲ ಕೊಡಲಾಗಿತ್ತು ಆ ಕಂಪ್ನಿಯನ್ನು ತಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತಾರೆ. ಆ ಎ ಜೆ ಎಲ್ ಕಂಪ್ನಿಗೆ ಎರಡು ಸಾವಿರ ಕೋಟಿ ರೂಪಾಯಿಗಳ ಆಸ್ತಿ ಇರುತ್ತೆ. ಆ ಇಷ್ಟು ಆಸ್ತಿ ಐವತ್ತು ಲಕ್ಷ ರೂಪಾಯಿ ಈ ಕಂಪ್ನಿಗೆ ಬರುತ್ತೆ. ಇದು ಆರ್ಥಿಕ ಅಪರಾಧ ಹೌದು ಅಲ್ಲೋ ನೀವು ನನಗೆ ಹೇಳಿ. ಒಬ್ಬ ನಮಗೊಂದು ಐದುನೂರು ರೂಪಾಯಿ ದುಡ್ಡು ಕೊಡೋದಿದೆ ಅಥವಾ ಒಂದು ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡೋದಿದೆ, ಅವನೊಂದು ಐದು ಸಾವಿರ ಕೋಟಿ ರೂಪಾಯಿ ಆಸ್ತಿಯನ್ನು ನನ್ನ ಹೆಸರಿಗೆ ನಾನು ಬರ್ಸ್ಕೊಂಡ್ರೆ ತೆರಿಗೆ ವಂಚನೆ ಹೌದೋ ಅಲ್ಲೋ? ಇದು ಆರ್ಥಿಕ ಅಪರಾಧ ಹೌದೋ ಅಲ್ಲೋ? ಆತನಿಗೆ ಬರಬೇಕಾದ ಮೊಗಲ ಮೊಬಲಗು ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಬರಬೇಕಂತ ರಿಸರ್ವ್ ಬ್ಯಾಂಕಿನ ರೂಲ್ಸ್ ಪ್ರಕಾರ ಇರುವಂಥ ಬಡ್ಡಿ ದರದ ಪ್ರಕಾರ ದುಡ್ಡು ವಸೂಲಿ ಮಾಡಿದರೆ ಮಾತು ಬೇರೆ. ನೀವು ನೂರು ರೂಪಾಯಿಗೆ ಲಕ್ಷ ರೂಪಾಯಿ ನೀವು ವಸೂಲಿ ಮಾಡ್ತೀರಿ ಅಂತಂದರೆ ನೀವು ಗಿರ್ವಿ ಅಂಗಡಿ ಅವ್ನು ಹಿಡ್ಕೊಂಡೋಗಿ ಒಳಗೆ ಹಾಕ್ತೀರಿ. ಆದರೆ RahulGandhi, SoniaGandhi ಥರದವರು ಈ ರೀತಿ ಆಸ್ತಿಯನ್ನು ಹಡಪ್ ಮಾಡಿದಾಗ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯವಾ? ಒಂದು. ಎರಡನೇದು, ಈ ಕಂಪ್ನಿ ಎಸ್ಟಾಬ್ಲಿಷ್ ಇದೆ, ಈ ಕಂಪನಿಯಲ್ಲಿ ಪತ್ರಿಕೆ ಪ್ರಕಟಗೊಳ್ತಾ ಇದೆ, ಇದು ಇದರಲ್ಲಿ ಎಲ್ಲರಿಗೂ ಸಂಬಳ ಕೊಡ್ತಾ ಇದ್ದೀವಿ ಅಂತ ಇವರು ದಾಖಲಾತಿಗಳನ್ನು ತೋರಿಸ್ತಾರೆ. ಅಲ್ಲಿ ಹೋದರೆ ಪಾಸ್ಪೋರ್ಟ್ ಆಫೀಸ್ಗೆ ಆ ಕಟ್ಟಡವನ್ನು ಬಾಡಿಗೆ ಕೊಡಲಾಗಿದೆ. ಹೆರಾಲ್ಡ್ ಕಂಪ್ ಹೆರಾಲ್ಡ್ ಆಫೀಸ್ ಏನಿದೆ ಆ ಹೆರಾಲ್ಡ್ ಸಂಕೀರ್ಣವನ್ನು ಬಾಡಿಗೆ ಕೊಡಲಾಗಿದೆ. ಆ ಬಾಡಿಗೆಯ ದುಡ್ಡಿಗೆ ತೆರಿಗೆ ಬ ಕಟ್ತಾ ಇಲ್ಲ. ಆ ಆರು ಕೋಟಿ ರೂಪಾಯಿನ ವಶಪಡಿಸಿಕೊಳ್ಳಲಾಗಿದೆ. ಯಾವ ಎಂಪ್ಲಾಯಿಗಳಿಗೆ ಸಂಬಳ ಕೊಡ್ತಿದ್ದೀವಿ ಅಂತ ಇವರು ಲೆಕ್ಕ ತೋರಿಸ್ತಾ ಇದ್ದಾರೋ ಅಲ್ಲಿ ಎಂಪ್ಲಾಯಿಗಳೇ ಇಲ್ಲ, ಇರುವ ಮಷಿನ್ ಎಲ್ಲ ಧೂಳು ಹಿಡಿದು ಹೋಗಿದ್ದಾವೆ. ಇದೆಲ್ಲದರ ತನಿಖೆಯಾಗಿದೆ. ತನಿಖೆಯಾಗಿ ಒಂದು ಪ್ರಕರಣ ತಾರ್ಕಿಕ ಅಂತ್ಯವನ್ನು ಪಡೆಯುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಲೋವರ್ ಕೋರ್ಟು ಇದನ್ನು ನಾವು ಪರಿಗಣನೆ ತೆಗೆದುಕೊಳ್ಳಲು, ಏಕೆಂದರೆ ಎಫ್ I R ಆಗಿಲ್ಲ. ಒಂದು ಪುಟದ ಅದನ್ನು ನಿನ್ನೆ ಸೋಮವಾರ ದಿವಸ ವಿಚಾರಣೆಯ ಸಂದರ್ಭದಲ್ಲಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ತುಂಬ ಚೆನ್ನಾಗಿ ಹೇಳಿದರು. ಒಂದು ಪ ಒಂದು ಹಾಳಿಯೇ ಒಂದು ಕಾಗದದಲ್ಲಿ ಎಫ್ I R ಪ ಕೊಟ್ಟದನ್ನು ನೀವು ಪರಿಗಣನೆಗೆ ಮಾಡ್ತೀರಿ, ಆದರೆ ಆರ್ಥಿಕ ಅಪರಾಧ ಅಂತ ದಾಖಲಾತಿ ಮಾ ಇದ್ದಂಥದ್ದು ಮತ್ತು ತನಿಖೆ ಮಾಡಿದಂಥದ್ದನ್ನು ತಾಂತ್ರಿಕ ಆಧಾರದಲ್ಲಿ ನೀವು ಕಾಗ್ನಿಜೆನ್ಸಿಗೆ ತಗೊಳ್ಳೋದಿಲ್ಲ ಅಂದರೆ, ಇದಕ್ಕೆ ಒಂದು ಶಬ್ದವನ್ನು ಬಳಸಿದ್ರು ಅವ್ರು, ಭಾಳ ಚೆನ್ನಾಗಿ ಹೇಳಿದ್ರು ಅವರು. ಒಂದು ಶಬ್ದ ಹೇಳ್ತಾರೆ, horribly wrong decision by the lower court ಅಂತ ಹೇಳ್ತಾರೆ. ಹಾರಿಬಲಿ ರಾಂಗ್ ಡಿಸಿಷನ್, ಇದು ಉಳಿದ ಪ್ರಕರಣಗಳ ಮೇಲೆ ಭಾಳ ದೊಡ್ಡ ಮಟ್ಟದ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಇನ್ನೊಂದು ಮಾತು ಹೇಳ್ತಾರೆ ಅವರು, ಯಾವಾಗ ಒಂದು ಪ್ರಕರಣ ಆರ್ಥಿಕ ಅಪರಾಧ ಅಂತ ಈ ತನಿಖೆ ಆಗೋಗಿದೆಯೋ ಅದನ್ನು ವಾಪಸ್ ಹಿಂದೆ ಹೋಗಿ ಈ ರೀತಿ ನೀವು ಕಾಗ್ನಿಜೆನ್ಸ್ ಅನ್ನುವಂಥ ಪ್ರಶ್ನೆ ಎತ್ತಿದರೆ ಉಳಿದ ಪ್ರಕರಣಗಳ ಮೇಲೆ ಅದು ಪರಿಣಾಮವನ್ನು ಬೀರುತ್ತೆ. ಇದೇ ರೀತಿ ಆರ್ಥಿಕ ಅಪರಾಧದ ಮೇಲೆ ಪರಿಣಾಮ ಬೀರುತ್ತೆ. ಆದ್ದರಿಂದ ಲೋವರ್ ಕೋರ್ಟ್ ಕೊಟ್ಟಂಥ ವಜಾ ತೀರ್ಪೇನಿದೆ ಅದನ್ನು ರಿವ್ಯೂ ಮಾಡಬೇಕು ಅಂತ ಹೈಕೋರ್ಟ್ನಲ್ಲಿ ಕೇಳಲಾಗತ್ತೆ. ಹೈಕೋರ್ಟ್ನಲ್ಲಿ ಜಡ್ಜ್ ರವೀಂದರ್ ಡೊಡೇಜಾ ಅಂತೇಳಿ ಅವರ ಹೆಸರು, ಆನರೇಬಲ್ ಜಸ್ಟಿಸ್ ರವೀಂದರ್ ಡೊಡೇಜಾ. ಇದೇ ರೀತಿಯ ಬೇರೆ ಪ್ರಕರಣಗಳಿದಾವ ಅಂತ ಈ ಇವ್ರು ಕೇಳಲಾಗತ್ತೆ, ಸಾಲಿಸಿಟರ್ ಜನರಲ್ ಕೇಳ್ತಾರೆ. ಯಾವ ಪ್ರಕರಣದಲ್ಲಿಯೂ ಕೂಡ ಈ ರೀತಿ ತಾಂತ್ರಿಕ ಕಾರಣವನ್ನು ಕೊಟ್ಟು ಕೇಸನ್ನು ವಜಾ ಮಾಡಿದ ದಾಖಲೆ ಇಲ್ಲ ಅಂತ ಸ್ವತಃ ಅವರು ತುಷಾರ್ ಮೆಹ್ತಾ ಹೇಳ್ತಾರೆ. ಭಾಳ ಸುದೀರ್ಘವಾದಂಥ ವಿಚಾರಣೆ ನಡೀತದೆ, ಇದ್ರ ಬಗ್ಗೆ ವಿಚಾರಣೆ ನಡೀತದೆ. ಇದ್ದಂಥ ಮೊದಲಿಂದ ನಡೆದಂಥ ವಿದ್ಯಮಾನಗಳನ್ನು ತುಷಾರ್ ಮೆಹ್ತಾ ಅವರವರು ಫ್ಯಾಕ್ಚುಯಲ್ ಕ್ರೊನಾಲಜಿಯನ್ನು ಕೊಡ್ತಾರೆ. ಅಂದರೆ ಯಾವ್ಯಾವ ಸಂದರ್ಭದಲ್ಲಿ ಏನೇನಾಯ್ತು ಈ ಪ್ರಕರಣ, ಫ್ಯಾಕ್ಟ್ಸ್. ಯಾವಾಗಲೂ ಒಂದು ನ್ಯಾಯದ ಪರಿಧಿಯಲ್ಲಿ ಏನಪ್ಪ ಅಂತಂದರೆ ಒಂದು ಪ್ರಕರಣದಲ್ಲಿ ಆರ್ಥಿಕ ಅಪರಾಧ ಆಗಿರಲಿ, ಅದು ಯಾವುದೇ ಅಪರಾಧ ಆಗಿರಲಿ, ಆದ ಸಂದರ್ಭದಲ್ಲಿ ಮೆರಿಟನ್ನು ನೋಡಲಾಗತ್ತೆ. ಆದರೆ ಎದುರುಗಡೆ ಇರೋ ಲಾಯರ್ಗಳು ಏನು ಮಾಡ್ತಾರೆ ಅಂದರೆ, ಯಾವಾಗ ಮೆರಿಟ್ನ ಆಧಾರದಲ್ಲಿ ನಾವು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಅಂದಾಗ ತಾಂತ್ರಿಕವಾದ ವಿಷಯವನ್ನು ಎತ್ಕೋತಾರೆ. ತಾಂತ್ರಿಕವಾಗಿ ನೋಡಿ, ಇಲ್ಲಿ ಎಫ್ ಐ ಆರ್ ಹಾಕೋದ್ರಾಗ ತಪ್ಪು ಮಾಡಿದ್ದಾರೆ, ಆಮೇಲೆ ಇಲ್ಲಿ ನೋಡಿ ಚಾರ್ಜ್ ಶೀಟ್ನಲ್ಲಿ ಇಷ್ಟೊಂದು ತಪ್ಪುಗಳಿದ್ದಾವೆ, ಚಾರ್ಜ್ ಶೀಟ್ ಹಾಕಲಿಕ್ಕೆ ಇಷ್ಟು ದಿವಸ ತಡ ಮಾಡಿದ್ದಾರೆ, ಎಫ್ ಐ ಆರ್ ಹಾಕಿದ ಮೇಲೆ ತನಿಖೆ ಶುರು ಮಾಡಲಿಕ್ಕೆ ಇಷ್ಟು ಗ್ಯಾಪ್ ತೊಗೊಂಡಿದ್ದಾರೆ, ಈ ರೀತಿ ಬೇರೆ ಬೇರೆ ಕಾರಣಗಳನ್ನು ತೋರಿಸಿ ಡಿಮೆರಿಟ್ ಆಗುವ ಹಾಗೆ ನೋಡ್ಕೋತಾರೆ. ಆದರೆ ಈ ಪ್ರಕರಣ ಓಪನ್ ಆ್ಯಂಡ್ ಶಟ್ ಕೇಸು, ಮೇಲ್ನೋಟಕ್ಕೆ ಗೊತ್ತಾಗತ್ತೆ ಭಾಳ ದೊಡ್ಡ ಮಟ್ಟದ ಆರ್ಥಿಕ ಅಪರಾಧ ಆಗಿದೆ ಅಂತ. ನೋಡಿ, ಜಗತ್ತಿನಲ್ಲಿ ಬೇರೆ ಯಾವುದೇ ಪ್ರಕರಣ ಬಿಟ್ಬಿಡಿ, ಆರ್ಥಿಕ ಅಪರಾಧದ ಬಗ್ಗೆ ಭಾಳ ಗಂಭೀರವಾದಂಥ ತೀರ್ಮಾನವನ್ನು ಕಾಯ್ದೆ ಇದರಲ್ಲಿ ವ್ಯವಸ್ಥೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಮಾಡಲಾಗುತ್ತೆ. ಎಫ್ I T F ಅಂತಿದೆ, ಅದಕ್ಕೋಸ್ಕರ ಈ ರೀತಿ ಆರ್ಥಿಕ ಅಪರಾಧಗಳಾದಾಗ ಗ್ರೇ ಲಿಸ್ಟ್ಗೆ ಹಾಕ್ಬಿಡ್ಲಾಗುತ್ತೆ ಎಷ್ಟೋ ಸಲ. ಆಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಮತ್ತು ಸಿ ಬಿ ಐನವರು ಭಾರತದಲ್ಲಿ ಮಾಡಿರುವಂಥ ತನಿಖೆಗಳ ಕುರಿತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾಳ ದೊಡ್ಡ ಮಟ್ಟದ ಘನತೆಯನ್ನು ಉಳಿಸ್ಕೊಂಡಿರುವಂಥ ಎರಡು ಸಂಸ್ಥೆಗಳು, ಸಂಶೋಧನಾ ಸಂಸ್ಥೆಗಳು, ತನಿಖಾ ಸಂಸ್ಥೆಗಳು. ಆದರೆ ನಮ್ಮಲ್ಲಿ ಏನಾಗಿದೆ ಅಂದರೆ, ನಮ್ಮ ಕೋರ್ಟ್ ವ್ಯವಸ್ಥೆ ಹೇಗಿರುತ್ತೆ ಅಂದರೆ, ಒಬ್ಬ ಜಡ್ಜು ಇವತ್ತಿದು ಬೇಡ ಅಂತಾರೆ, ಇದನ್ನು ಕೇಸ್ ಒಪ್ಕೊಳ್ಳಲ್ಲ ಅಂತಾರೆ. ಇನ್ನೊಬ್ಬ ಜಡ್ಜ್ ಹೇಳ್ತಾರೆ ಇಲ್ಲ, ಇದಕ್ಕೆ ಕಾಗ್ನಿಜೆನ್ಸಿ ತೊಗೊಳ್ಳಿಕ್ಕೆ ಯೋಗ್ಯವಾಗಿದೆ, ಇದು ತೊಗೊಳ್ಳೋಣ ಅಂತಾರೆ. ಇನ್ನು ಒಬ್ಬ ಜಡ್ಜ್ ಹೇಳ್ತಾರೆ ಈತನಿಗೆ ಜಾಮೀನು ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಈತ ಮಾಡಿದಂಥ ಅಪರಾಧ ದೇಶದ್ರೋಹ, ಈತ ಜೈಲಿನಲ್ಲಿ ಇರಲಿಕ್ಕೆ ಲಾಯಕ್ಕಾದ ಮನುಷ್ಯ ಅಂತ ಹೇಳ್ತಾರೆ. ಇನ್ನೊಬ್ಬ ಜಡ್ಜು ಹೈಯರ್ ಕೋರ್ಟ್ನಲ್ಲಿ ತನ್ನ ವಿವೇಚನೆಗೆ ಬಂದಾಗ ಆತ ಹೇಳ್ತಾರೆ ಇಲ್ಲ, ಈತನನ್ನು ಬಿಡುಗಡೆ ಮಾಡಿ, ಆತ ಟೀ ಕುಡಿದು ಗುಡ್ ಮಾರ್ನಿಂಗ್ ಹೇಳಿ ಈತನನ್ನು ಹೊರಗೆ ಕಳಿಸ್ತೀನಿ ಅಂತ ಇನ್ನೊಬ್ಬ ಜಡ್ಜ್ ಹೇಳ್ತಾರೆ. ಅಂದರೆ ಏಕೀಕೃತವಾದಂಥ ನ್ಯಾಯ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ. ಅದರ ಲಾಭ ಯಾರಿಗೆ ಅಂದರೆ ಈ ಥರ SoniaGandhi, RahulGandhi ಥರದವ್ರಿಗೆ ಆಗತ್ತೆ. ನಾನು ಅವತ್ತೇ ಒಂದನೇ ದಿವಸ ಹೇಳಿದ್ದೆ, ನಿಖರವಾಗಿ ಹೇಳಿದ್ದೆ, ಖಚಿತವಾಗಿ ಹೇಳಿದ್ದೆ, ಈ ಪ್ರಕರಣ ಯಾವುದೇ ಕಾರಣಕ್ಕೂ ಮುಗಿದಿಲ್ಲ. ಈ ನೀವು ಮದುವೆ ಮನೆಯ ದಿಬ್ಬಣದ ಸಂಭ್ರಮ ಏನು ಮಾಡ್ತಾ ಇದ್ದೀರಲ್ಲ, ನೀವೆಲ್ಲ ಸೂತಕದ ವಾತಾವರಣಕ್ಕೆ ಸಿದ್ಧರಾಗಿರಿ. ಏಕೆಂದರೆ ಯಾವ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರು ಸತತವಾಗಿ ಕಳೆದ ಹತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದೆಯೋ ಅವರು ಈ ರೀತಿ ಒಂದು ತಾರ್ಕಿಕ ಅಂತ್ಯ ಬಂದು ತೀರ್ಪು ಕೊಡುವ ಸಂದರ್ಭದಲ್ಲಿ ಕಾಗ್ನಿಜೆನ್ಸಿ ತಗೊಳ್ಳಲ್ಲ ಅಂದಾಗ ಅದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಬಹಳ ದೊಡ್ಡ ಮಟ್ಟದ ಹಿನ್ನಡೆ ಆಗತ್ತೆ ಆ ತನಿಖಾ ಸಂಸ್ಥೆಗೆ. ಆದ್ದರಿಂದ ಅವರು ಚಾಲೆಂಜ್ ಮಾಡೇ ಮಾಡ್ತಾರೆ ಅಂತ ನಾನು ಹೇಳಿದ್ದೆ. ಈ ಹಿಂದೆ ಕೂಡ RahulGandhi, SoniaGandhi ಅವರು ಕಣ್ ಸತತವಾಗಿ ಚಾಲೆಂಜ್ ಮಾಡಿದ್ದಾರೆ ಕೇಸ್ಗೆ. ಅವ್ರೇನು ಲೋವರ್ ಕೋರ್ಟ್ಗೆ ಕೇಸ್ ಹಾಕಿದ ತಕ್ಷಣ, ಸುಬ್ರಹ್ಮಣ್ಯನ್ ಸ್ವಾಮಿ ಹಾಕಿದ ತಕ್ಷಣ ಒಪ್ಕೊಂಡು ಕಾನೂನಿಗೆ ಶರಣಾದವರಲ್ಲ ಅವರು. ಅವತ್ತಿನ ಕಾಲಕ್ಕೆ ಹೈಕೋರ್ಟ್ಗೆ ಹೋದರು, ಸುಪ್ರೀಂ ಕೋರ್ಟ್ಗೆ ಹೋದರು, ಕೇಸ್ ವಜಾ ಮಾಡಿಸ್ಲಿಕ್ಕೆ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಎಲ್ಲ ಪ್ರಯತ್ನ ಮಾಡಿ ಯಾವುದೂ ವರ್ಕ್ ಆಗಲಾರ್ದೆ ತನಿಖೆ ಆದ ಪ್ರಕರಣ ಇದು. ಒಂದು ಕಡೆ ತೆರಿಗೆ ವಂಚನೆ ಆಗಿದೆ, ಮತ್ತೊಂದು ಕಡೆ ಆರ್ಥಿಕ ಅಪರಾಧ ಆಗಿದೆ. ಮಜಾ ನೋಡಿ, ಇದರಲ್ಲಿರುವಂಥ ಡಾಟೆಕ್ಸ್ ಮರ್ಚೆಂಟೈಸ್ ಅನ್ನೋ ಕಂಪ್ನಿ ಐವತ್ತು ಲಕ್ಷ ರೂಪಾಯಿ ಸಾಲ ಕೊಡುತ್ತೆ. ಕಂಪನಿ ಎಲ್ಲಿದೆ ಅಂತ ಕಲ್ಕತ್ತಾದಾಗ ಹುಟ್ಕೊಂಡು ಹುಡ್ಕೊಂಡು ಹೋದರೆ ಒಂದು ಗೆಸ್ಟ್ ಹೌಸಿನ ಅಡ್ರೆಸ್ ಬರ್ತದೆ. ಆ ಗೆಸ್ಟ್ ಹೌಸಿನಲ್ಲಿ ರಾಜಕಾರಣಿಗಳ ಅಂತಃಪುರ ಅದು. ಅಲ್ಲಿ ಒಂದು ಹದಿನೈದು ಕಂಪನಿ ಅಡ್ರೆಸ್ ಇದ್ದಾವೆ. ಮೋಸ, ಹುಟ್ಟು ಮೋಸದ ಕಂಪನಿ ಡಾಟೆಕ್ಸ್ ಮರ್ಚೆಂಡೈಸ್ನವರು SoniaGandhi, RahulGandhi ಯಾಕೆ ಸಾಲ ಕೊಟ್ಟರು ಅನ್ನೋದಕ್ಕೆ ಯಾವುದೇ ದಾಖಲಾತಿಗಳಿಲ್ಲ. ಇದರಲ್ಲಿ ನಮ್ಮ ಕರ್ನಾಟಕದ D K Shivakumar, D K Suresh ಕೂಡ ಇದ್ದಾರೆ.
ಆಮೇಲೆ ಇವರೇನು ನಾವು ಬಾಡಿಗೆ ತಗೋತಾ ಇಲ್ಲ, ನಾವು ಅದ್ರ ಯಾವುದೇ ಲಾಭ ತಗೋತಾ ಇಲ್ಲ ಅಂತ ಹೇಳ್ತಾರೆ. ಅದರ ಕ್ಯಾಶನ್ನು ಜಪ್ತು ಮಾಡಲಾಗಿದೆ ಆರು ಕೋಟಿ ರೂಪಾಯಿ. ಹೀಗೆ ಒಂದಲ್ಲ ಎರಡಲ್ಲ ನೂರಾರು ಪುರಾವೆಗಳಿರುವಂಥ ಮತ್ತು ಮೆರಿಟ್ ಇರುವಂಥ ಪ್ರಕರಣ ಕೇವಲ ಎಫ್ ಐ ಆರ್ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ಕೇಸನ್ನು ನೀವು ಈ ರೀತಿ ಕಾಗ್ನಿಜೆನ್ಸ್ ತೆಗೆದುಕೊಳ್ಳದೆ ಇರದೆ ಇರಲಿಕ್ಕಾಗೋದಿಲ್ಲ, ಇದನ್ನು ರಿವ್ಯೂ ಮಾಡಬೇಕು ಅಂತ ವಾಪಸ್ ಕೋರ್ಟ್ಗೆ ಹೋದ ಸಂದರ್ಭದಲ್ಲಿ ಈಗ ನೋಟಿಸನ್ನು ಜಾರಿ ಮಾಡಲಾಗಿದೆ. ಏಳು ಜನರಿಗೆ ನೋಟಿಸ್ ಜಾರಿ ಮಾಡಲಾಗಿದೆ, RahulGandhi, SoniaGandhi ಸಹಿತ. ಮಾರ್ಚ್ ಹದಿನಾರಕ್ಕೆ ಮತ್ತೆ ಇದರ ವಿಚಾರಣೆ ಶುರುವಾಗಲಿದೆ. ನನಗೆ ಭಾಳ ಮಜಾ ಅನಿಸೋದು, ಸತ್ಯಮೇವ ಜಯತೆ ಸತ್ಯಮೇವ ಜಯತೆ ಅಂತ DKShivakumar ಎಲ್ಲ ಕಡೆ ಮಾತಾಡ್ತಾ ಇದ್ರು. ಜಜ್ಮೆಂಟ್ ಬಂದ ದಿವಸ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಬಂದಂಥ ಕಾಗ್ನಿಜೆನ್ಸ್ ತಗೊಳ್ಳಲ್ಲ ಅಂತ ತೀರ್ಪು ಕೊಟ್ಟ ಸಂದರ್ಭದಲ್ಲಿ ನೋಡಿ, ಸತ್ಯ ಯಾವಾಗಲೂ ಜಯ, ಸತ್ಯಕ್ಕೆ ಯಾವಾಗಲೂ ಜಯ ಇದೆ, ಯಾವ ರೀತಿ ಆಯಿತು ಅಂತೆಲ್ಲ ಇವರು ಪುಂಗ್ತಾ ಇದ್ರು. ಈಗ ಏನಂತ ಹೇಳ್ತಾರೆ, ಇವ್ರೇನು ಕಾನೂನಿನ ಜ್ಞಾನ ಇಲ್ವಾ, ಇವರು ಲಾಯರು, ಇವ್ರ ಜೊತೆ ಅಭಿಷೇಕ್ ಮನು ಸಿಂಘ್ವಿ ಇವ್ರ ಪರವಾಗಿ ವಾದ ಮಾಡ್ಲಿಕ್ಕೆ ಬಂದಂಥ ವ್ಯಕ್ತಿ, ಆತ ಹೇಳ್ತಾ ಇದ್ರು ಮೊನ್ನೆ ರಾವ್ಸ್ ಅವೆನ್ಯೂ ಕೋರ್ಟ್ನ ಪ್ರಕರಣ ಆದ ದಿವಸ, ಇಲ್ಲಿ SoniaGandhi ಅವರು ಯಾವ ದುಡ್ಡನ್ನು ತೆಗೆದುಕೊಂಡಿಲ್ಲ, ಯಾವ ದುಡ್ಡನ್ನು ಕೊಟ್ಟು ಇಲ್ಲ, SoniaGandhi ಅವರ ಕಂಪನಿ SoniaGandhi ಅವರ ಹೆಸರಿಗೆ ಬಂದಿದೆ, ಇದಾದ್ದರಿಂದ ಇದು ಆರ್ಥಿಕ ಅಪರಾಧ ಹೇಗಾಗತ್ತೆ ಅಂತ ಪ್ರಶ್ನೆ ಕೇಳ್ತ ನನಗೆ ನಗು ಬಂತು. ಒಬ್ಬ ಸೀನಿಯರ್ ಮೋಸ್ಟ್ ಅಡ್ವೊಕೇಟು ಈ ರೀತಿಯ ವಾದ ಮಂಡನೆ ಮಾಡಿಬಿಟ್ರೆ ಕೋರ್ಟಲ್ಲಿ ಹೆಂಗೆ ಸ್ಟ್ಯಾಂಡ್ ಆಗತ್ತೆ ರೀ ಅದು? ನನ್ನಂಥ ಜನಸಾಮಾನ್ಯನಿಗೆ ಅರ್ಥ ಆಗತ್ತೆ. ಇವ್ರು ಸೀನಿಯರ್ ಅಡ್ವೊಕೇಟ್ ಅನ್ಸ್ಕೊಂಡವ್ರು ಈ ರೀತಿ ಜನರಿಗೆ ದಾರಿ ತಪ್ಪಿಸಿದ್ರೆ ಹೆಂಗೆ? ಈಗ ಮತ್ತೆ ವಿಚಾರಣೆ ಶುರುವಾಗತ್ತೆ. ಒಂದು ವಿಷಯ ದಿಟ್ಟ ನೆನ್ಪಿಟ್ಕೊಂಬಿಡಿ, ಈ ನಮ್ಮಲ್ಲಿ ಒಂದು ಮಾತು ಹೇಳ್ತಾರೆ, ನಮ್ಮಲ್ಲಿ ಏನಂದರೆ ಭಾಳ ಋಣಾತ್ಮಕವಾದ ಮನಸ್ಥಿತಿ. ಏ ಏನೂ ಆಗಲ್ಲ ಬಿಡ್ರಿ, SoniaGandhi ಏನಾಗಲ್ಲ, RahulGandhi ಏನಾಗಲ್ಲ ಬಿಡ್ರಿ ಅಂತ ಮಾತನಾಡುವಂಥ ಮನಸ್ಥಿತಿ ಇದೆ. ನೆನ್ಪಿಟ್ಕೊಳ್ಳಿ, ಭಾರತದ ನ್ಯಾಯಾಂಗದ ಮೇಲೆ ನಂಬಿಕೆ ಇರುವುದರಿಂದಾಗಿಯೇ ಈ ದೇಶದಲ್ಲಿ ನಮ್ಮಂಥ ಜನಸಾಮಾನ್ಯರು, ಮಧ್ಯಮ ವರ್ಗೀಯರು, ಬಡವರು ಬದುಕ್ತಾ ಇರೋದು. ರಾಜಕಾರಣಿಗಳು ನಂಬ್ಕೊಂಡು ನಾವು ಜೀವನ ಮಾಡಲಿಕ್ಕಾಗೋದಿಲ್ಲ. ನಮ್ಮ ಬೇರೆ ವ್ಯವಸ್ಥೆ ಯಾವುದನ್ನು ನಂಬಲಿಕ್ಕಾಗಲ್ಲ. ನಾವು ಕೊನೆಗೆ ನಂಬಬೇಕಾಗಿದ್ದು ಕೋರ್ಟನ್ನೇ, ಸರಿ ತಪ್ಪು ಆಮೇಲೆ, ಆದರೆ ನಂಬಬೇಕಾಗಿದ್ದು ಕೋರ್ಟನ್ನೇ. ಇಲ್ಲದೆ ಹೋದರೆ ಇವರಿಗೆ ತಹಬಂದಿಗೆ ತರೋದು ಹೆಂಗ್ರಿ? ಯೋಚನೆ ಮಾಡಿ ನೋಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.